ಹಾಯ್ ಹಲೋ ಫ್ರೆಂಡ್ಸ್, ಹೇಗಿದ್ದೀರಿ ಎಲ್ಲರೂ? ಇವತ್ತಿನ ವಿಡಿಯೋದಲ್ಲಿ ನಾನು ಸಿಕ್ಸ್ತ್ ಮಂತ್ ಆಫ್ pregnancy ಬಗ್ಗೆ ಡೀಟೇಲ್ಸ್ ಆಗಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಈ ಮಂತಿನಲ್ಲಿ ತಾಯಿಯಲ್ಲಿ ಏನು ಬದಲಾವಣೆ ಆಗುತ್ತೆ, ಯಾವೆಲ್ಲ ಟೆಸ್ಟ್ಗಳಿರುತ್ತೆ ಮತ್ತು ಯಾವೆಲ್ಲ ಸಿಂಪ್ಟಮ್ಸ್ಗಳು ಕಾಣಿಸ್ಕೊಳ್ಳುತ್ತೆ, ಮಗುವಿನಲ್ಲಿ ಏನೆಲ್ಲ ಬದಲಾವಣೆ ಆಗುತ್ತೆ ಅನ್ನೋದನ್ನು ಡೀಟೇಲ್ಸಾಗಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಇದಕ್ಕಿಂತ ಮುಂಚೆ ನಾನು ಒಂದರಿಂದ ಫಿಫ್ತ್ ಮಂತ್ ತನಕ ಡೀಟೇಲ್ಸಾಗಿ ವಿಡಿಯೋ ಮಾಡಿದ್ದೇನೆ. ಅದರ ಒಂದು ಲಿಂಕನ್ನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ, ಪ್ಲೀಸ್ ಚೆಕ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಸೊ ಹಾಗಾಗಿ ಯಾರೆಲ್ಲ ಇದುವರೆಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ಲೈಕನ್ನು ಕೂಡ ಕ್ಲಿಕ್ ಮಾಡ್ಕೊಳ್ಳಿ. ಈ ಒಂದು ಮಂತಿನಲ್ಲಿ ನಿಮ್ಮ ಹೊಟ್ಟೆಯು ಚೆನ್ನಾಗಿ ಕಾಣಿಸ್ಕೊಳ್ಳುತ್ತೆ ಮತ್ತು ಈ ಒಂದು ತಿಂಗಳು ಸೇಫೆಸ್ಟ್ ತಿಂಗಳಂತೂ ಕೂಡ ಹೇಳ್ಬೋದು. ನೆಕ್ಸ್ಟು ಈ ಮಂತಲ್ಲಿ ಇದಕ್ಕಿಂತ ಮುಂಚೆ ನಿಮಗೆ ಕಾಣಿಸಿಕೊಂಡ ಸ್ಟ್ರೆಚ್ ಮಾರ್ಕ್ ನಿಮ್ಮ ಹೊಟ್ಟೆಯ ಮೇಲೆ ಕಾಣಿಸ್ಕೊಳ್ತವಲ್ಲ, ಆ ಒಂದು ಸ್ಟ್ರೆಚ್ ಮಾರ್ಕು ಈ ಮಂತಿನಲ್ಲಿ ಸ್ವಲ್ಪ ಜಾಸ್ತಿಯಾಗಿ ಕಾಣಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಮತ್ತು ನಿಮ್ಮ ಹೊಟ್ಟೆಯ ಮೇಲೆ ನಿಮಗೆ ಲೈಟಾಗಿ ತುರಿಕೆ, ಇಚ್ಚಿಂಗ್ ಕೂಡ ಸ್ಟಾರ್ಟ್ ಆಗುತ್ತೆ. ಒಂದು ವೇಳೆ ಈ ಒಂದು ಇಚ್ಚಿಂಗು ತುಂಬ ಜಾಸ್ತಿನೇ ಇದ್ದರೆ, ಇವನ್ ನೀವು ಒಂದು ಸ್ಟ್ರೆಚ್ ಮಾರ್ಕ್ ಕ್ರೀಮ್ ಹಚ್ಚಿದ್ರೂ ಅಥವಾ ಮಾಯ್ಶ್ಚರೈಸಿಂಗ್ ಕ್ರೀಮ್ ಹಚ್ಚಿದ್ರೂ ಕೂಡ ಈ ಇಚ್ಚಿಂಗ್ ಕಮ್ಮಿ ಆಗಲಿಲ್ಲ, ಕೈ ಕಾಲುಗಳಲ್ಲಿ ಇಚ್ಚಿಂಗ್ ಕಾಣಿಸ್ಕೊಂಡ್ರೆ ಮತ್ತು ಪಾದಗಳಲ್ಲೂ ಕೂಡ ನಿಮಗೆ ಇಚ್ಚಿಂಗ್ ವಿಪರೀತ ಕಾಣಿಸ್ಕೊಂಡ್ರೆ ನೀವು ಅಗತ್ಯವಾಗಿ ಡಾಕ್ಟ್ರನ್ನ ಕಾಣಬೇಕಾಗತ್ತೆ ಫ್ರೆಂಡ್ಸ್. ಮುಂಚಿಂದನೂ ನೀವು ಈ ಒಂದು ಸ್ಟ್ರೆಚ್ ಮಾರ್ಕಿಗೆ ಮಾಯ್ಶ್ಚರೈಸಿಂಗ್ ಕ್ರೀಮ್ ಅಪ್ಲೈ ಮಾಡ್ತಾ ಬಂದರೆ ಆದಷ್ಟು ಇದನ್ನು ತಡೆಗಟ್ಬೋದು. ನೀವು ಡಾಕ್ಟ್ರನ್ನ ಕನ್ಸಲ್ಟ್ ಮಾಡಿ ಈ ಮಾಯ್ಶ್ಚರೈಸಿಂಗ್ ಕ್ರೀಮ್ ಅಪ್ಲೈ ಮಾಡಿದರೆ ತುಂಬಾ ಒಳ್ಳೆಯದು. ಯಾವ ರೀತಿ ಕ್ರೀಮನ್ನು ಅಪ್ಲೈ ಮಾಡಬೇಕು ಅನ್ನೋದನ್ನು ಅವ್ರ ಹತ್ರ ಕೇಳಿಕೊಂಡ್ರೆ ತುಂಬಾ ಒಳ್ಳೆಯದು ಫ್ರೆಂಡ್ಸ್. ಮತ್ತು ಈ ತಿಂಗಳಲ್ಲಿ ಈ ಮೊದಲೇ ಕಾಣಿಸಿಕೊಂಡ ಲೀನಿಯಾ ನೈಗ್ರಾ ಎಂಬ ರೇಖೆಯು ನಿಮ್ಮ ಹೊಟ್ಟೆಯ ಮೇಲೆ ಇನ್ನೂ ಚೆನ್ನಾಗಿ ಕಾಣಿಸ್ಕೊಳ್ಳೋಕ್ಕೆ ಪ್ರಾರಂಭವಾಗುತ್ತೆ. ಇನ್ನು ನಿಮಗೆ ಸಿಕ್ಸ್ತ್ ಮಂತಲ್ಲಿ ಯಾವೆಲ್ಲ ಲಕ್ಷಣಗಳು ಕಾಣಿಸ್ಕೊಳ್ತವೆ ಅಂತ ನೋಡೋದಾದರೆ, ಫಸ್ಟ್ ಆಫ್ ಆಲ್ ಈ ಮಂತಲ್ಲಿ ನಿಮಗೆ ಬೆನ್ನು ನೋವು ಕಾಣಿಸ್ಕೊಳ್ಳುತ್ತೆ. ಯಾಕಂತ ಹೇಳಿದ್ರೆ ಮಗುವಿನ ಬೆಳವಣಿಗೆ ರ್ಯಾಪಿಡಾಗಿ ಜಾಸ್ತಿ ಆಗೋದ್ರಿಂದ ಅದರ ಭಾರದಿಂದ ನಿಮಗೆ ಬೆನ್ನು ನೋವು ಕಾಣಿಸ್ಕೊಳ್ಬೋದು, ಎದೆ ಉರಿ ಕಾಣಿಸ್ಕೊಳ್ಬೋದು, ಮತ್ತು ಇನ್ನು ಕೆಲವರಲ್ಲಿ ಕಾನ್ಸ್ಟಿಪೇಷನ್ ಕೂಡ ಕಾಣಿಸ್ಕೊಳ್ಳುತ್ತೆ, ಮತ್ತು ಲೆಗ್ ಕ್ರ್ಯಾಂಪ್ಸ್ ಅಂದರೆ ಕಾಲುಗಳಲ್ಲಿ ಸೆಳೆತ ಕಾಣಿಸ್ಕೊಳ್ಳುತ್ತೆ, ಮತ್ತು ರೌಂಡ್ ಲಿಗಮೆಂಟ್ ಪೇಯ್ನ್ ಅಂತ ಹೇಳ್ತೀವಿ. ಈ ಒಂದು ಸಂದರ್ಭದಲ್ಲಿ ನಿಮಗೆ ಅವಾಗವಾಗ ಲೈಟಾಗಿ ಪೇಯ್ನ್ ಕಾಣಿಸ್ಕೊಳ್ಳುತ್ತೆ. ಇನ್ನು ಕೆಲವರಲ್ಲಿ ಈ ಒಂದು ಸಂದರ್ಭದಲ್ಲಿ ಹಸಿವು ಜಾಸ್ತಿ ಆಗುತ್ತೆ, ವೆಯ್ಟ್ ಗೇನ್ ಆಗ್ತೀರಾ, ಮತ್ತು ತುಂಬ ಸುಸ್ತಾಗತ್ತೆ, ಮತ್ತು ಇನ್ನು ಕೆಲವರಲ್ಲಿ ಉಸಿರಾಡಲು ಕೂಡ ಕಷ್ಟ ಆಗತ್ತೆ ಸ್ವಲ್ಪ ಮಟ್ಟಿಗೆ.
ಕಾಲು, ಕಾಲಿನ ಜಾಯಿಂಟಲ್ಲಿ ಮತ್ತು ಪಾದಗಳಲ್ಲಿ ಊತ ಕಾಣಿಸ್ಕೊಳ್ಳುತ್ತೆ. ಇನ್ನು ಕೆಲವರಿಗೆ ಈ ಒಂದು ಸಂದರ್ಭದಲ್ಲಿ ಸರಿಯಾಗಿ ನಿದ್ದೆ ಮಾಡಲಿಕ್ಕೂ ಕೂಡ ಕಷ್ಟ ಆಗುತ್ತೆ. ವೆರಿಕೋಸ್ ವೇನ್ ಕೂಡ ಕಾಣಿಸ್ಕೊಳ್ಳುತ್ತೆ. ಇನ್ನು ಕೆಲವರಲ್ಲಿ ವೈಟ್ ಡಿಸ್ಚಾರ್ಜ್ ಕೂಡ ಕಾಣಿಸ್ಕೊಳ್ಳುತ್ತೆ ಈ ಒಂದು ಸಂದರ್ಭದಲ್ಲಿ. ಆ ಒಂದು ವೈಟ್ ಡಿಸ್ಚಾರ್ಜಲ್ಲಿ ನೀವು ಬ್ಲೀಡಿಂಗ್ ಬರ್ತಾ ಇದೆಯಾ ಅಂತ ಹೇಳಿ ಯಾವಾಗಲೂ ಅಬ್ಸರ್ವ್ ಮಾಡ್ತಾ ಇರಬೇಕು. ಸ್ವಲ್ಪ ಮಟ್ಟಿಗೆ ವೈಟ್ ಡಿಸ್ಚಾರ್ಜ್ ಹೋದರೆ ಅದು ಕಾಮನ್ ಆಗಿರುತ್ತೆ ಥ್ರೂ ಔಟ್ the ಪ್ರೆಗ್ನೆನ್ಸಿಯಲ್ಲಿ. ಸಾಮಾನ್ಯವಾಗಿ ಈ ಒಂದು ಸಂದರ್ಭದಲ್ಲಿ ಯಾವುದೇ ರೀತಿಯ ಸ್ಕ್ಯಾನ್ ಇರೋದಿಲ್ಲ. ಬ್ಲಡ್ ಟೆಸ್ಟಲ್ಲಿ ನಿಮಗೆ ಹೆಚ್ ಬಿ ಅಂದರೆ ಹಿಮೋಗ್ಲೋಬಿನ್ ನಿಮಗೆ ಟೆಸ್ಟ್ ಮಾಡ್ತಾರೆ. ಮತ್ತು ನಿಮಗೆ ಜಿ ಟಿ ಟಿ ಅಂದರೆ ಗ್ಲೂಕೋಸ್ ಟಾಲರೆಂಟ್ ಟೆಸ್ಟ್ ಮಾಡ್ತಾರೆ. ಅಂದರೆ ನಿಮಗೆ ಗರ್ಭಧಾರಣೆಯಲ್ಲೇ ಬರುವಂತಹ ಒಂದು ಗರ್ಭಧಾರಣೆಯ ಮಧುಮೇಹ ಅಂತ ಹೇಳ್ತೀವಿ, ಜಸ್ಟೇಷನಲ್ ಡಯಾಬಿಟೀಸ್ ಅಂತ ಕೂಡ ಹೇಳ್ತೀವಿ ಇದನ್ನು. ಸಾಮಾನ್ಯವಾಗಿ ಡೆಲಿವರಿ ಆದಮೇಲೆ ಈ ಒಂದು ಗರ್ಭಧಾರಣೆಯ ಮಧುಮೇಹ ತುಂಬ ಜನರಿಗೆ ತಂತಾನೇ ಅದು ಹೋಗ್ಬಿಡತ್ತೆ. ಮತ್ತು ಯೂರಿನ್ ಟೆಸ್ಟನ್ನು ಕೂಡ ಪ್ರತಿ ಸರಿ ಮಾಡ್ತಾರೆ, ಈ ಒಂದು ಮಂತಲ್ಲೂ ಕೂಡ ಮಾಡ್ತಾರೆ. ಯಾಕಂತ ಹೇಳಿದರೆ ಕೆಲವರಿಗೆ ಯೂರಿನ್ ಇನ್ಫೆಕ್ಷನ್ ಇದ್ರೂ ಕೂಡ ಲಕ್ಷಣಗಳು ಕಾಣಿಸ್ಕೊಳ್ಳೋದಿಲ್ಲ, ಇನ್ನು ಕೆಲವರಿಗೆ ಲಕ್ಷಣಗಳು ಕಾಣಿಸ್ಕೊಳ್ತವೆ. ಒಂದು ವೇಳೆ ನಿಮಗೆ ಏನಾದರೂ ಯೂರಿನ್ ಇನ್ಫೆಕ್ಷನ್ ಇದ್ದರೆ ಅದಕ್ಕೆ ಬೇಕಾದ ಟ್ರೀಟ್ಮೆಂಟ್ ತಗೋಬೇಕಾಗತ್ತೆ. ಒಂದು ವೇಳೆ ನೀವು ಟ್ರೀಟ್ಮೆಂಟ್ ಮಾಡಿಲ್ಲ ಅಂತ ಹೇಳಿದರೆ ಅವಧಿಗೆ ಮುಂಚೆ ನಿಮಗೆ ಡೆಲಿವರಿ ಆಗುವ ಸಾಧ್ಯತೆ ಇರುತ್ತೆ. ಇವಾಗ ನಾನು ಮಗುವಿನ ಬಗ್ಗೆ ತಿಳಿಸ್ಕೊಡ್ತಾ ಹೋಗ್ತೀನಿ ಡೀಟೇಲ್ಸ್ ಆಗಿ. ಈ ಒಂದು ಮಂತಲ್ಲಿ ಯಾವ ರೀತಿ ಮಗುವಿನಲ್ಲಿ ಬದಲಾವಣೆ ಆಗುತ್ತೆ, ಮತ್ತು ಎಷ್ಟು ಹೈಟ್ ಇರುತ್ತೆ, ಎಷ್ಟು ವೆಯ್ಟ್ ಇರುತ್ತೆ, ಏನೆಲ್ಲ ಚೇಂಜಸ್ ಆಗುತ್ತೆ ಅನ್ನೋದನ್ನು ಡೀಟೇಲ್ಸ್ ಆಗಿ ತಿಳಿಸ್ಕೊಡ್ತಾ ಹೋಗ್ತೀನಿ. ನಾವು ಈ ಒಂದು ಸಿಕ್ಸ್ ಮಂತನ್ನು ವಾರದಲ್ಲಿ ನೋಡೋದಾದರೆ ಇಪ್ಪತ್ತೊಂದರಿಂದ ಇಪ್ಪತ್ತ್ನಾಲ್ಕನೇ ವಾರ ಅಂತ ಹೇಳ್ಬೋದು. ಈ ಒಂದು ಸಂದರ್ಭದಲ್ಲಿ ಮಗುವಿನ ಹೈಟ್ ಆಗಲಿ, ವೆಯ್ಟ್ ಆಗಲಿ, ಮಗುವಿನ ಪ್ರತಿಯೊಂದು ಅಂಗಗಳು ರ್ಯಾಪಿಡಾಗಿ ಬೆಳವಣಿಗೆ ಆಗ್ತಾ ಹೋಗುತ್ತೆ. ಇವಾಗ ನೀವು ಮಗುವಿನ ವೆಯ್ಟು ಆರನೇ ತಿಂಗಳು ಸ್ಟಾರ್ಟಿಂಗ್ ಅಂದರೆ ಇಪ್ಪತ್ತೊಂದನೇ ವಾರದಲ್ಲಿ ಆರುನೂರು ಗ್ರಾಮಿಂದ ಆರನೇ ತಿಂಗಳು ಕೊನೆಯಲ್ಲಿ ಅಂದರೆ ಇಪ್ಪತ್ತ್ನಾಲ್ಕನೇ ವಾರದಲ್ಲಿ ಏಳ್ನೂರು ಗ್ರಾಮ್ ತನಕ ಆಗತ್ತೆ. ಇನ್ನು ಕೆಲವರಲ್ಲಿ ಸ್ವಲ್ಪ ಮಟ್ಟಿಗೆ ಜಾಸ್ತಿನೂ ಕೂಡ ಆಗ್ಬೋದು ಮಗುವಿನ ವೆಯ್ಟು. ಮತ್ತು ನಿಮಗೆ ಈಗ ಮಗುವಿನ ಹೈಟು ಆರನೇ ತಿಂಗಳು ಸ್ಟಾರ್ಟಿಂಗಲ್ಲಿ ಇಪ್ಪತ್ತೈದು ಸೆಂಟಿಮೀಟರಿಂದ ಆರನೇ ತಿಂಗಳು ಕೊನೆಯಲ್ಲಿ ಮೂವತ್ತು ಸೆಂಟಿಮೀಟರ್ ತನಕ ಇರುತ್ತೆ. ಮತ್ತು ಈ ಒಂದು ಆರನೇ ತಿಂಗಳಲ್ಲಿ ಮಗು ಮೊದಲ ಬಾರಿಗೆ ತನ್ನ ಕಣ್ಣುಗಳನ್ನು ತೆರೆದು ನೋಡಲು ಪ್ರಯತ್ನಿಸುತ್ತೆ. ನೆಕ್ಸ್ಟ್ ತಮ್ ಸಕ್ಕಿಂಗ್ ಅಂದರೆ ಮಗು ಮೊದಲ ಬಾರಿಗೆ ತನ್ನ ಬೆರಳನ್ನು ಬಾಯಲ್ಲಿ ಇಟ್ಟು ಚೂಪೋದನ್ನು ಮಾಡ್ತಾ ಇರುತ್ತೆ. ಮತ್ತು ನೀವೇನಾದರೂ ಜೋರಾಗಿ ಮಾತಾಡಿದರೂ ಕೂಡ ಮಗು ಕೇಳಿಸ್ಕೊಳ್ಳುತ್ತೆ. ಸೊ ಹಾಗಾಗಿ ಈ ಒಂದು ಸಂದರ್ಭದಲ್ಲಿ ಒಳ್ಳೆಯ ಮಾತುಗಳು, ಪಾಸಿಟಿವ್ ಥಿಂಕಿಂಗು ಮತ್ತು ಗುಡ್ ಬುಕ್ಸ್ಗಳನ್ನು ಓದುವುದನ್ನು ನೀವು ಅಭ್ಯಾಸ ಮಾಡ್ಕೋಬೇಕಾಗತ್ತೆ.
ಈ ಒಂದು ಸಂದರ್ಭದಲ್ಲಿ ಮಗುವಿನ ಚರ್ಮ ತೆಳುವಾಗಿ ಮತ್ತು ಕೆಂಪಾಗಿ ಇರುತ್ತೆ, ಕೂದಲು ಬಿಳಿಯಾಗಿ ಕಾಣಿಸ್ಕೊಳ್ಳುತ್ತೆ. ಯಾಕಂತ ಹೇಳಿದ್ರೆ ಮಗುವಿನ ದೇಹದಲ್ಲಿ ಇನ್ನೂ ಮೆಲನಿನ್ ಎಂಬ ಪಿಗ್ಮೆಂಟೇಷನ್ ಸ್ಟಾರ್ಟ್ ಆಗಿರೋದಿಲ್ಲ. ನೆಕ್ಸ್ಟು ಈ ಒಂದು ಸಂದರ್ಭದಲ್ಲಿ ಮಗುವಿನ ಮೂಮೆಂಟು ನಿಮಗೆ ತುಂಬ ಸ್ಟ್ರಾಂಗಾಗಿ ಫೀಲ್ ಆಗುತ್ತೆ ಮತ್ತು ಮಗು ತುಂಬ ಜಾಸ್ತಿಯಾಗಿ ಮೂಮೆಂಟ್ ಆಗೋದು ಕೂಡ ನಿಮಗೆ ಫೀಲ್ ಆಗುತ್ತೆ ಈ ಒಂದು ಸಂದರ್ಭದಲ್ಲಿ. ಈ ಒಂದು ಸಂದರ್ಭದಲ್ಲಿ ಸ್ಕ್ಯಾನ್ ಏನೂ ಇರೋದಿಲ್ಲ. ಒಂದು ವೇಳೆ ನಿಮಗೆ ಅನಾಮಲಿ ಸ್ಕ್ಯಾನಲ್ಲಿ ಹಾರ್ಟ್ ಬೀಟಲ್ಲಿ ಅಂದರೆ ಬೇಬಿ ಹಾರ್ಟ್ನಲ್ಲಿ ಏನಾದರೂ ಪ್ರಾಬ್ಲಮ್ ಕಾಣಿಸ್ಕೊಂಡ್ರೆ ಅಥವಾ ಇದಕ್ಕಿಂತ ಮುಂಚೆ ನಿಮ್ಮ ಗರ್ಭಧಾರಣೆಯಲ್ಲಿ ಮಗುವಿನ ಹಾರ್ಟ್ ಬೀಟ್ನಲ್ಲಿ ಏನಾದರೂ ಪ್ರಾಬ್ಲಮ್ ಕಾಣಿಸ್ಕೊಂಡ್ರೆ ಹಾಗೂ ಅದಲ್ಲದೆ ನಿಮಗೆ ಒಂದು ವೇಳೆ ಡಯಾಬಿಟಿಸ್ ಇದ್ದು ನಂತರ ನೀವು ಪ್ರೆಗ್ನೆಂಟ್ ಆದರೆ ಅಂಥವರಿಗೆ ಫೀಟಲ್ ಎಕೋ ಅಂದರೆ ಇದು ಬೇಬಿ ಹಾರ್ಟಿಗೋಸ್ಕರನೇ ಮಾಡುವಂತಹ ಒಂದು ಸ್ಪೆಷಲ್ ಸ್ಕ್ಯಾನ್ ಆಗಿರುತ್ತೆ. ಇವಾಗ ಸಾಮಾನ್ಯವಾಗಿ ನಾವು ಹೇಳೋದಾದರೆ ಇಪ್ಪತ್ನಾಲ್ಕರಿಂದ ಇಪ್ಪತ್ತೆಂಟನೇ ವಾರದ ಹೊತ್ತಿಗೆ ಮಗುವಿನ ಹಾರ್ಟು ಕಂಪ್ಲೀಟಾಗಿ ಡೆವಲಪ್ ಆಗಿರುತ್ತೆ. ಈ ಒಂದು ಸಂದರ್ಭದಲ್ಲಿ ಮಗುವಿನ ಹಾರ್ಟಿಗೋಸ್ಕರನೇ ಈ ಒಂದು ಸ್ಕ್ಯಾನು ಮಾಡ್ತಾರೆ. ಅದನ್ನು ಫೀಟಲ್ ಎಕೋಕಾರ್ಡಿಯೋಗ್ರಾಮ್ ಅಂತ ಹೇಳ್ತೀವಿ. ಈ ಒಂದು ಸ್ಕ್ಯಾನನ್ನು ಎಲ್ಲರಿಗೂ ಹೇಳೋದಿಲ್ಲ. ಯಾರಿಗೆ ಮಗುವಿನ ಹಾರ್ಟ್ ಬೀಟಲ್ಲಿ ಏನಾದರೂ ಪ್ರಾಬ್ಲಮ್ ಕಾಣಿಸ್ಕೊಂಡ್ರೆ ಅಥವಾ ನಿಮ್ಮ ಹಿಸ್ಟ್ರಿಯಲ್ಲಿ ಏನಾದರೂ ಪ್ರಾಬ್ಲಮ್ ಇದ್ದರೆ ಮಾತ್ರ ಈ ಒಂದು ಸ್ಕ್ಯಾನನ್ನು ಡಾಕ್ಟ್ರು ಅಡ್ವೈಸ್ ಮಾಡ್ತಾರೆ. ಇದ್ರ ಬಗ್ಗೆ ನೀವು ಟೆನ್ಷನ್ ಮಾಡ್ಕೋಬೇಡಿ, ಜಸ್ಟ್ ಫಾರ್ the general ನಾಲೆಡ್ಜಿಗೋಸ್ಕರ ಇದನ್ನು ನಾನು ತಿಳಿಸಿದ್ದೀನಿ. ನೆಕ್ಸ್ಟ್ ನೀವು ಮನೇಲಿ ಯಾವ ರೀತಿ ಇರಬೇಕು, ಯಾವೆಲ್ಲ ಅಂಶಗಳನ್ನು ಫಾಲೋ ಮಾಡಬೇಕು ಅನ್ನೋದನ್ನು ತಿಳಿಸ್ಕೊಡ್ತಾ ಹೋಗೋದಾದರೆ, ಮೊದಲನೇದಾಗಿ ಕೆಲಸಗಳನ್ನು ಆದಷ್ಟು ನೀವು ನಿಧಾನವಾಗಿ ಮಾಡುವಂಥದ್ದು ಒಳ್ಳೆಯದು ಫ್ರೆಂಡ್ಸ್. ಮತ್ತು ನೀವು ಫಾಸ್ಟ್ ಫಾಸ್ಟಾಗಿ ಕೆಲಸಗಳನ್ನು ಮಾಡೋದನ್ನು ಅವಾಯ್ಡ್ ಮಾಡಬೇಕಾಗತ್ತೆ. ಮೆಟ್ಟಿಲುಗಳನ್ನು ಹತ್ತಿ ಇಳಿಬೇಕಾದ್ರೆ ನಿಧಾನವಾಗಿ ಹತ್ತಬೇಕು, ನಿಧಾನವಾಗಿ ಇಳಿಬೇಕಾಗತ್ತೆ. ಜಾಸ್ತಿ ಹೊತ್ತು ಒಂದೇ ಕಡೆ ಕೂರೋದು, ಒಂದೇ ಕಡೆ ನಿಂತ್ಕೊಳ್ಳೋದು ಅಥವಾ ಒಂದೇ ಸೈಡಲ್ಲಿ ನೀವು ಜಾಸ್ತಿ ಹೊತ್ತು ಮಲಗುವುದನ್ನು ಕೂಡ ಅವಾಯ್ಡ್ ಮಾಡಬೇಕಾಗತ್ತೆ. ಇದರಿಂದ ನಿಮಗೆ ಬ್ಲಡ್ ಸರ್ಕ್ಯುಲೇಷನ್ ಸರಿಯಾಗಿ ಆಗೋದಿಲ್ಲ. ಒಂದು ಸ್ವಲ್ಪ ಹೊತ್ತು ಕೂತ್ಕೊಂಡ್ರೆ ಇನ್ನೊಂದು ಸ್ವಲ್ಪ ಹೊತ್ತು ನಿಂತ್ಕೋಬೇಕಾಗತ್ತೆ ಅಥವಾ ಸ್ವಲ್ಪ ವಾಕ್ ಮಾಡಬೇಕಾಗತ್ತೆ. ಈ ರೀತಿ ನೀವು ಅಭ್ಯಾಸ ಮಾಡ್ಕೋಬೇಕಾಗತ್ತೆ. ನೀರನ್ನು ನೀವು ಜಾಸ್ತಿ ಕುಡಿಬೇಕಾಗತ್ತೆ. ಯಾಕಂತ ಹೇಳಿದರೆ ಮಗುವಿನ ಸುತ್ತ ಇರುವಂಥ ಒಂದು ಅಮ್ಯುನಿಟಿಕ್ ಫ್ಲೂಯಿಡ್ ಅದನ್ನು ನೀವು ನಾರ್ಮಲ್ ಲೆವೆಲ್ಲಿಗೆ ಮೇಂಟೈನ್ ಮಾಡ್ಕೊಳ್ತಾ ಬರಬೇಕು. ಮತ್ತು ನೀವು ಜಾಸ್ತಿ ಟೆನ್ಷನ್ ಮಾಡ್ಕೊಳ್ಳೋದಾಗಲಿ, ಸಿಟ್ಟು ಮಾಡ್ಕೊಳ್ಳೋದಾಗಲಿ ಅಥವಾ ಡಿಪ್ರೆಷನ್ ಆಗೋದಾಗಲಿ ಇದನ್ನು ನೀವು ಆದಷ್ಟು ಅವಾಯ್ಡ್ ಮಾಡಬೇಕಾಗತ್ತೆ. ನೀವು ಹ್ಯಾಪಿಯಾಗಿರಲಿಕ್ಕೆ ನೀವು ಪ್ರಯತ್ನ ಪಡಬೇಕಾಗತ್ತೆ. ಯಾಕಂತ ಹೇಳಿದರೆ ನೀವು ಯಾವ ರೀತಿ ಇರ್ತೀರಾ ಅದು ನಿಮ್ಮ ಮಗುವಿನ ಮೇಲೆ ಪರಿಣಾಮ ಬೀರುತ್ತೆ. ಇವಾಗ ನೀವು ಟೆನ್ಷನ್ ಮಾಡ್ಕೊಂಡಿದ್ರೆ, ಸಿಟ್ಟು ಮಾಡ್ಕೊಂಡಿದ್ರೆ ಅಥವಾ ತುಂಬ ಜಾಸ್ತಿಯಾಗಿ ನೀವು ಡಿಪ್ರೆಷನ್ ಥರ ಇದ್ದರೆ ಅದು ನಿಮ್ಮ ಮಗುವಿನ ಮೇಲೆ ಎಫೆಕ್ಟ್ ಆಗುತ್ತೆ. ಒಂದು ವೇಳೆ ನೀವು ಖುಷಿಯಾಗಿದ್ದರೆ ಅಥವಾ ಯಾವಾಗಲೂ ನೀವು ಒಳ್ಳೆಯದನ್ನೇ ಮಾತಾಡ್ತಾ ಇದ್ದರೆ, ಪಾಸಿಟಿವ್ ಆಗಿ ಥಿಂಕ್ ಮಾಡ್ತಾ ಇದ್ದರೆ ಅದು ನಿಮ್ಮ ಮಗುವಿನ ಮೇಲೂ ಕೂಡ ಒಳ್ಳೆಯ ಪರಿಣಾಮ ಬೀರುತ್ತೆ. ಸಾಕಾಗುವಷ್ಟು ನಿದ್ದೆಯನ್ನು ಕೂಡ ಮಾಡಬೇಕಾಗತ್ತೆ. ಯಾವಾಗ ನಿಮಗೆ ಟೈಮ್ ಸಿಗುತ್ತೆ ಆ ಒಂದು ಸಂದರ್ಭದಲ್ಲಿ ನೀವು ರೆಸ್ಟ್ ತಗೊಳ್ಳೋದು ಅಥವಾ ಸ್ವಲ್ಪ ನಿದ್ದೆ ಮಾಡುವಂಥದ್ದು ಇದು ನೀವು ಅಭ್ಯಾಸ ಮಾಡ್ಕೋಬೇಕಾಗತ್ತೆ. ಸಂಜೆ ಹೊತ್ತು ನೀವು ವಾಕ್ ಹೋಗೋದನ್ನು ಕೂಡ ಅಭ್ಯಾಸ ಮಾಡ್ಕೋಬೇಕಾಗತ್ತೆ. ಇದರಿಂದ ನಿಮಗೆ ನಾರ್ಮಲ್ ಡೆಲಿವರಿ ಆಗಲಿಕ್ಕೂ ಕೂಡ ಈಸಿ ಆಗತ್ತೆ. ನಾನು ಮೊದಲೇ ತಿಳಿಸಿದ ಹಾಗೆ ಪಾಸಿಟಿವ್ ಆಗಿ ಥಿಂಕ್ ಮಾಡೋದು ಅಥವಾ ಪಾಸಿಟಿವ್ ಆಗಿರುವಂತಹ ಮಾತುಗಳನ್ನು ಆಡುವಂಥದ್ದು, ಮತ್ತು ಒಳ್ಳೆಯ ಬುಕ್ಸ್ಗಳನ್ನು ನೀವು ಓದುವಂಥದ್ದು, ಒಳ್ಳೆಯ ಮ್ಯೂಸಿಕ್ಗಳನ್ನು ಕೇಳುವಂಥದ್ದು, ಈ ರೀತಿ ಮಾಡೋದ್ರಿಂದ ನಿಮ್ಮ ಒಂದು pregnancy ಜರ್ನಿ ಸ್ಮೂತಾಗಿ ಹೋಗುತ್ತೆ. ನೀವು ಈ ರೀತಿಯ ಒಳ್ಳೆಯ ಪಾಸಿಟಿವ್ ಆದ ಕೆಲಸಗಳನ್ನು ಮಾಡೋದ್ರಿಂದ ಈಗಾಗಲೇ ನಿಮ್ಮ ಮತ್ತು ಮಗುವಿನ ಬಾಂಡಿಂಗ್ ಶುರುವಾಗಿರೋದ್ರಿಂದ ಅದರ ಮೇಲೆ ಒಂದು ಒಳ್ಳೆಯ ಪರಿಣಾಮ ಕೂಡ ಬೀರುತ್ತೆ. ಕಾಫಿಯನ್ನು ಆದಷ್ಟು ಅವಾಯ್ಡ್ ಮಾಡಬೇಕಾಗತ್ತೆ. ಅದರಲ್ಲಿರುವ ಕೆಫೆನ್ ಅಂಶ ಒಳ್ಳೆಯದಲ್ಲ. ಮತ್ತು ನಿಮಗೆ ಡಾಕ್ಟ್ರು ಅಡ್ವೈಸ್ ಮಾಡಿರುವಂಥ ಸಪ್ಲಿಮೆಂಟ್ಸ್ಗಳನ್ನು ತಪ್ಪದೇ ತಗೊಳ್ಬೇಕಾಗತ್ತೆ. ಸ್ಟ್ರೆಚ್ ಮಾರ್ಕಿಗೆ ಡಾಕ್ಟ್ರನ್ನ ಕನ್ಸಲ್ಟ್ ಮಾಡಿ ಸ್ಟ್ರೆಚ್ ಮಾರ್ಕ್ ಕ್ರೀಮ್ಗಳನ್ನು ನೀವು ತೆಗೆದುಕೊಳ್ಳೋದು ಒಳ್ಳೆಯದು. ಅದನ್ನು ನಿಮ್ಮ ಹೊಟ್ಟೆಯ ಮೇಲೆ ಅಪ್ಲೈ ಮಾಡಬೇಕಾಗತ್ತೆ. ಆದಷ್ಟು ಹೀಟ್ ಪದಾರ್ಥಗಳನ್ನು ಕೂಡ ಅವಾಯ್ಡ್ ಮಾಡಬೇಕಾಗತ್ತೆ. ಮತ್ತು ಜಾಸ್ತಿ ಯಾವಾಗಲೂ ಲೆಫ್ಟ್ ಸೈಡಲ್ಲೇ ಮಲ್ಕೊಳ್ಳೋದನ್ನು ಅಭ್ಯಾಸ ಮಾಡ್ಕೋಬೇಕಾಗತ್ತೆ. ಇದರಿಂದ ಬ್ಲಡ್ ಸರ್ಕ್ಯುಲೇಷನ್ ಕೂಡ ಚೆನ್ನಾಗಾಗತ್ತೆ. ಒಂದು ವೇಳೆ ನಿಮಗೆ ರೈಟ್ ಸೈಡಲ್ಲಿ ಮಲ್ಕೋಬೇಕಂದ್ರೆ ಮಲ್ಕೋಬೋದು, ಆದರೆ ಜಾಸ್ತಿ ಹೊತ್ತು ಲೆಫ್ಟ್ ಸೈಡಲ್ಲಿ ಮಲ್ಕೊಂಡ್ರೆ ತುಂಬಾ ಒಳ್ಳೆಯದು. ಮತ್ತು ನೀವು ಫ್ರೂಟ್ಸಲ್ಲಿ ಲೈಕ್ ಅವಕಾಡೊ, ಅಂದರೆ ಕನ್ನಡದಲ್ಲಿ ಅದನ್ನು ಬೆಣ್ಣೆಹಣ್ಣು ಅಂತ ಹೇಳ್ತೀವಿ, ಆ ಹಣ್ಣನ್ನು, ಕಿತ್ತಳೆ ಹಣ್ಣು, ಸೇಬು, ದ್ರಾಕ್ಷಿ, ದಾಳಿಂಬೆ, ಬನಾನ. ಬನಾನ ಸಾಮಾನ್ಯವಾಗಿ ಈಗ ಗರ್ಭಧಾರಣೆಯ ಮಧುಮೇಹ ಇದ್ದವರು ಸ್ವಲ್ಪ ತಗೊಂಡ್ರು ಸಾಕು, ಅಥವಾ ಡಾಕ್ಟ್ರು ಅಡ್ವೈಸ್ ಮೇರೆಗೆ ನೀವು ಅದನ್ನು ತಗೊಳ್ಬೋದು ಅಥವಾ ಅವಾಯ್ಡ್ ಕೂಡ ಮಾಡ್ಬೋದು. ಸಲಾಡ್ ಮಾಡಿ ಕೂಡ ನೀವು ತಿನ್ಬೋದು. ಆಲಿವ್ ಆಯಿಲನ್ನು ಬಳಸಿದರೆ ತುಂಬಾ ಒಳ್ಳೆಯದು. ನೆಕ್ಸ್ಟು ನಿಮಗೆ ಯಾವೆಲ್ಲ ಲಕ್ಷಣಗಳು ಕಾಣಿಸ್ಕೊಂಡ್ರೆ ಡಾಕ್ಟ್ರನ್ನ ಕನ್ಸಲ್ಟ್ ಮಾಡಬೇಕು ಅನ್ನೋದನ್ನು ತಿಳಿಸ್ಕೊಡ್ತಾ ಹೋಗೋದಾದರೆ, ಮೊದಲನೇದಾಗಿ ನಿಮಗೆ ಏನಾದರೂ ತುಂಬಾ ಹೊಟ್ಟೆ ನೋವು ಕಾಣಿಸ್ಕೊಂಡ್ರೆ ಅಥವಾ ಬ್ಲೀಡಿಂಗ್ ಕಾಣಿಸ್ಕೊಂಡ್ರೆ, ಜ್ವರ, ಅದ್ರ ಜೊತೆಗೆ ತಲೆ ಸುತ್ತು, ಮತ್ತು ತುಂಬ ವಾಮಿಟಿಂಗ್, ಇನ್ನು ಕೆಲವರಲ್ಲಿ ಬ್ರೀತಿಂಗ್ ಪ್ರಾಬ್ಲಮ್ ಕಾಣಿಸ್ಕೊಳ್ಳುತ್ತೆ, ಮತ್ತು ಇನ್ನು ಕೆಲವರಿಗೆ ಕಣ್ಣು ಮಂಜು ಮಂಜಾಗಿ ಕಾಣಿಸ್ಕೊಳ್ಳುತ್ತೆ, ಮತ್ತು ನಿಮ್ಮ ಹೋಲ್ ಬಾಡಿಯಲ್ಲಿ ಸ್ವೆಲ್ಲಿಂಗ್ ಏನಾದರೂ ಕಾಣಿಸ್ಕೊಂಡ್ರೆ, ತಲೆ ಸುತ್ತು ಏನಾದರೂ ಕಾಣಿಸ್ಕೊಂಡ್ರೆ, ವಿಪರೀತವಾಗಿ ನಿಮಗೆ ಕೂತಿದ ತಕ್ಷಣ ಅಥವಾ ನಿಂತಿದ್ದ ತಕ್ಷಣ ಏನಾದರೂ ತಲೆ ಸುತ್ತು ಬರ್ತಾ ಇದ್ದರೆ, ಇವೆಲ್ಲ ಲಕ್ಷಣಗಳು ನಿಮಗೆ ಕಾಣಿಸ್ತಾ ಇದ್ದಾವೆ ಅಂತ ಹೇಳಿದ್ರೆ, ಅಥವಾ ವೈಟ್ ಡಿಸ್ಚಾರ್ಜಲ್ಲಿ ನಿಮ್ಗೆ ಏನಾದರೂ ಬ್ಲೀಡಿಂಗ್ ಕಾಣಿಸ್ಕೊಂಡ್ರೆ ಅಂಥವರು ಅಗತ್ಯವಾಗಿ ಡಾಕ್ಟ್ರನ್ನ ಕನ್ಸಲ್ಟ್ ಮಾಡಬೇಕಾಗತ್ತೆ. ಇದಕ್ಕೆ ಬೇಕಾದ ಟ್ರೀಟ್ಮೆಂಟ್ ನೀವು ಪಡಿಬೇಕಾಗತ್ತೆ ಫ್ರೆಂಡ್ಸ್. ನೆಕ್ಸ್ಟು ನೀವು ತುಂಬ ಸ್ವೀಟ್ ತಿನ್ನೋದನ್ನು ಅವಾಯ್ಡ್ ಮಾಡಬೇಕಾಗತ್ತೆ. ಒಂದು ವೇಳೆ ನಿಮ್ಮ ಕಾಲುಗಳಲ್ಲಿ ಸ್ವಲ್ಪ ಮಟ್ಟಿಗೆ ಸ್ವೆಲ್ಲಿಂಗ್ ಕಾಣಿಸ್ಕೊಂಡ್ರೆ ನೀವು ರಾತ್ರಿ ಮಲಗುವಕ್ಕಿಂತ ಮುಂಚೆ ನಿಮ್ಮ ಕಾಲ ಅಡಿಯಲ್ಲಿ ಒಂದು ಪಿಲ್ಲೋನ ಇಟ್ಟು ಮಲ್ಕೋಬೇಕಾಗತ್ತೆ. ನಂತರ ಆ ಸ್ವೆಲ್ಲಿಂಗು ಸ್ವಲ್ಪ ಮಟ್ಟಿಗೆ ಕಮ್ಮಿ ಆಗುತ್ತೆ. ಈ ರೀತಿ ನೀವು ರೊಟೇಷನ್ ಆಗಿ ಡೈಲಿ ನೈಟಲ್ಲಿ ಮಾಡ್ತಾ ಬರಬೇಕಾಗತ್ತೆ. ಒಂದು ವೇಳೆ ಸ್ವೆಲ್ಲಿಂಗ್ ತುಂಬ ಜಾಸ್ತಿ ಆಯಿತು ಅಥವಾ ಹೋಲ್ ಬಾಡಿ ಸ್ವೆಲ್ಲಿಂಗ್ ಆಯಿತು ಅಂತ ಹೇಳಿದರೆ ನೀವು ಡಾಕ್ಟ್ರನ್ನ ಕಾಣಬೇಕಾಗತ್ತೆ. ಇದನ್ನು ನೀವು ನಿರ್ಲಕ್ಷ್ಯ ಮಾಡೋಂಗಿಲ್ಲ. ಸಾಮಾನ್ಯವಾಗಿ ಈ ಒಂದು ಸಂದರ್ಭದಲ್ಲಿ ಕಾಣಿಸಿಕೊಂಡ ಕಾಲಿನ ಊತ ನಿಮಗೆ ಡೆಲಿವರಿ ಆಗೋ ತನಕನೂ ಇರುತ್ತೆ. ಇದು ನಾರ್ಮಲ್ ಆಗಿರುತ್ತೆ. ಅಂದರೆ ನಿಮಗೆ ಕಾಲುಗಳಲ್ಲಿ ಊತ ಸ್ವಲ್ಪ ಮಟ್ಟಿಗಿರುತ್ತೆ, ತುಂಬ ಜಾಸ್ತಿ ಇರೋದಿಲ್ಲ. ತುಂಬ ಜಾಸ್ತಿ ಇದ್ದರೆ ಮಾತ್ರ ನೀವು ಡಾಕ್ಟರ್ನ ಕನ್ಸಲ್ಟ್ ಮಾಡಬೇಕಾಗತ್ತೆ. ಸೊ ಹಾಗಾಗಿ ಫ್ರೆಂಡ್ಸ್, ಈ ಒಂದು ಇನ್ಫಾರ್ಮೇಷನ್ ನಿಮಗೆ ಸಿಕ್ಸ್ ಮಂತಲ್ಲಿ ಏನೆಲ್ಲ ಚೇಂಜಸ್ ಆಗುತ್ತೆ, ಮಗುವಿನಲ್ಲಿ ಏನೆಲ್ಲ ಚೇಂಜಸ್ ಆಗುತ್ತೆ ಅನ್ನೋದನ್ನು ಡೀಟೇಲ್ಸಾಗಿ ತಿಳಿಸ್ಕೊಡ್ತಾ ಹೋಗಿದ್ದೀನಿ. ಈ ಒಂದು ಇನ್ಫಾರ್ಮೇಷನ್ ನಿಮಗೆ ಇನ್ಫಾರ್ಮೇಟಿವ್ ಅನಿಸಿದ್ದಲ್ಲಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ. Thank you so much friends.